Hi guys, welcome back to Likitha Vakilgowda YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನು ಇಷ್ಟೊಂದೆಲ್ಲ ರೆಡಿಯಾಗಿದ್ದಾರೆ, ಏನಾದರೂ ಫಂಕ್ಷನ್ ಅಂತ? ಇಲ್ಲ, ಯಾವುದೂ ಫಂಕ್ಷನ್ ಇಲ್ಲ. ಬಟ್ ನಾವು ನಮ್ಮ ಕ್ಯಾಂಪಸ್ಸಲ್ಲಿ ಮಕ್ಕಳನ್ನ ಎಂಗೇಜ್ ಆಗಿಡಬೇಕು ಅಂತ ಅಂದ್ಬಿಟ್ಟು ದೇಸಿಯ ಗೇಮ್ಸ್ನ ಪ್ಲ್ಯಾನ್ ಮಾಡಿದ್ದೀವಿ. ಈ ಸತಿ ತುಂಬ ಜನ ಮಕ್ಕಳು ನಮ್ಮ ಅಪಾರ್ಟ್ಮೆಂಟಲ್ಲಿ, ತುಂಬ ಜನ ಮಕ್ಕಳು 10th ಇದ್ದಾರೆ. ಆಲ್ವೇಸ್ ಬ್ಯುಸಿ, ಯಾವ ಫಂಕ್ಷನ್ಸ್ ಮಾಡಿದ್ರು ಬರ್ತಾ ಇಲ್ಲ. ಸೊ ಹಂಗಾಗಿ ಅವ್ರನ್ನೂ ಒಂದು ಸ್ವಲ್ಪ ಸಂಡೇ ಪ್ರೋಗ್ರಾಮ್ಸ್ ಇಟ್ಟರೆ ಜಾಯ್ನ್ ಆಗ್ತಾರೆ ಅನ್ನೋ ರೀಸನ್ಗೋಸ್ಕರ we planned on Sunday. And 3 o'clock, 3 to 5 ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಗೊತ್ತಿಲ್ಲ ಎಷ್ಟುವರೆಗೂ ಎಕ್ಸ್ಟೆಂಡ್ ಆಗುತ್ತೆ ಅಂತ. ನಾವಿವಾಗ ಒಂದು 7 ಟು 8 ಮೆಂಬರ್ಸ್ ಕೂತ್ಕೊಂಡು ಗೇಮ್ನ ಸ್ಟಾರ್ಟ್ ಮಾಡೋಣ. ಸ್ವಲ್ಪ ಗಲಾಟೆ ಎಲ್ಲ ಸ್ಟಾರ್ಟ್ ಆಗ್ತಿರುತ್ತಲ್ವ, ಅದನ್ನ ನೋಡಿ ಬಂದು ಜಾಯ್ನ್ ಆಗ್ತಾರೆ ಅನ್ನೋ ರೀಸನ್ಗೋಸ್ಕರ ನಾವು ಪ್ಲ್ಯಾನ್ ಮಾಡಿರುವಂಥದ್ದು. ನೋಡೋಣ ಎಷ್ಟು ಜನ ಜಾಯ್ನ್ ಆಗ್ತಾರೆ ಆ್ಯಂಡ್ ಹೇಗಾಗತ್ತೆ ಅಂತ. ಹೋಪ್ ಚೆನ್ನಾಗಾಗಲಿ ಅಂತ ಅಂದ್ಬಿಟ್ಟು. ಆ್ಯಂಡ್ ಇವತ್ತಿನ ವ್ಲಾಗ್ ಇಷ್ಟ ಆದರೆ please like, share and comment ಅಂತ ಹೇಳ್ತಾ, ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ವೀಡಿಯೋ ತೆಗೆದಿದ್ದು ಮಕ್ಕಳು, ನಾವು ತೆಗಿತೀವಿ ನಾವು ತೆಗಿತೀವಿ ವೀಡಿಯೋ ಅಂತ ಅಂದ್ಬಿಟ್ಟು ಮಕ್ಕಳು ಫೋನ್ ತೊಗೊಂಡು ತೆಗ್ದಿರೋದು. ಸ್ವಲ್ಪ ಶೇಕ್ ಆಗಿದೆ, ಸಾರಿ ಫಾರ್ that. So ನಾನು ಹೋಗೋಷ್ಟೊತ್ತಿಗೆ ಒಂದು 15 ಮಿನಿಟ್ಸ್ ಲೇಟಾಗಿ ಹೋಗಿತ್ತು. ಅಷ್ಟರಲ್ಲಿ ಒಂದು ಟೀಮ್ ಮಾಡಿಕೊಂಡು ಚೌಕಬಾರ ಆಡೋಕ್ಕೆ ಸ್ಟಾರ್ಟ್ ಮಾಡಿದರು. ಆ್ಯಂಡ್ ನಾವು ಮಾಡ್ತಿದ್ದಿದ್ದು ಗಲಾಟೆಗೆ ಸುಮಾರು ಜನ ಏನೋ ಮಾಡ್ತಿದ್ದಾರಲ್ಲ ಅನ್ನೋ ರೀಸನ್ಗೂ ಆಚೆ ಬಂದು, ಓ ಏನೋ ಗೇಮ್ ಆಡ್ತಿದ್ದಾರೆ ಅಂತ ಅಂದ್ಬಿಟ್ಟು ಕೂಡ ಸುಮಾರು ಜನ ಬಂದು ಜಾಯ್ನ್ ಆದರು. ಆ್ಯಂಡ್ ನಾವು ಪ್ಲ್ಯಾನ್ ಮಾಡಿದ್ದಿದ್ದು 3 ಟು 5 ಅಂತ, ಬಟ್ 3 ಓ ಕ್ಲಾಕಿಗೆ ಸ್ಟಾರ್ಟ್ ಆಗಿತ್ತು, 8 ಓ ಕ್ಲಾಕ್ವರೆಗೂ ಎಂಗೇಜ್ ಆಗಿ ಇದ್ದರು ಎಲ್ಲರೂ ಅಲ್ಲಿ. ಆ್ಯಂಡ್ ನಾವು ಆರ್ಗನೈಸ್ ಮಾಡಿದ್ದಿದ್ದು ಗೇಮ್ಸ್ ಬಂದ್ಬಿಟ್ಟು ಲಗೋರಿ, ಚಿನ್ನಿದಾಂಡು, ಮ್ಯೂಸಿಕಲ್ ಚೇರ್, ಚೌಕಬಾರ, ಕಲ್ಲಾಟ, ಆಮೇಲೆ ಅಳಗುಳಿ ಮನೆ, ಸ್ನೇಕ್ ಆ್ಯಂಡ್ ಲ್ಯಾಡರ್, ಇನ್ನೂ ಸುಮಾರಿತ್ತು. ಬಟ್ ಆಡ್ಸೋಕ್ಕಾಗಿಲ್ಲ, ಇಷ್ಟೇ ಆಡ್ಸೋಕ್ಕಾಗಿದ್ದು. ಆ್ಯಂಡ್ ಒಬ್ಬರು ಒಂದು ಗೇಮಿಗೆ ಕುತ್ಕೊತಾರೆ ಅಂತ ಅಂದಾಗ, ಈಗ ಚೌಕಬಾರ ಆಡೋಕೆ ಕೂತ್ರು ಅಂತಂದರೆ, ಒಬ್ಬರು ವಿನ್ ಆದರೂ ಒಂದು ರೌಂಡ್ ಆಯಿತು, ಎಲ್ಲರೂ ವಿನ್ ಆಗಿದ್ದು ಅಂತಂದರೆ ಅವರೇನೆ ಇವಾಗ ಇನ್ನೊಂದ್ಸಲಿ ಇನ್ನೊಂದು ರೌಂಡ್ ಆಡ್ತೀವಿ ಅಂತ ಕುತ್ಕೊಳ್ಳೋರು. ಸೊ ಇದೇ ಥರ ಸುಮಾರು ಆಟಗಳನ್ನ ಒಂದೇ ಟೀಮವರು ಆಡ್ತಾಯಿದ್ರು. ಸೊ ಹಂಗಾಗಿ ತುಂಬ ಚೆನ್ನಾಗಿ ಕೂಡ ಆಯಿತು ಪ್ರೋಗ್ರಾಮ್. ಆ್ಯಂಡ್ ಈ ಥರ ಒಂದು ಪ್ಲ್ಯಾನ್ ಮಾಡೋದ್ರಿಂದ ನಮ್ಮ ಮೈಂಡ್ ಕೂಡ ಫ್ರೀ ಆಗುತ್ತೆ. Because weak ಪೂರ್ತಿ ಟೆನ್ಷನಲ್ಲೇ ಇರ್ತಾರೆ, ಕೆಲ್ಸಕ್ಕೆ ಹೋಗಬೇಕು, ಆಫೀಸ್ಗೆ ಹೋಗಬೇಕು, ಕೆಲವರು ಕಾಲೇಜ್ಗೆ ಹೋಗಬೇಕು, ಸ್ಕೂಲಿಗೆ ಹೋಗಬೇಕು ಅಂತಂದ್ಬಿಟ್ಟು. ಸೊ ಒಂದು ದಿವಸ ಹಿಂಗೆ ಪ್ಲ್ಯಾನ್ ಮಾಡಿದ್ರೆ ನಿಜವಾಗ್ಲೂ ಒಂದು ಮೈಂಡ್ ರಿಲೀಫ್ ಆಗುತ್ತೆ ಆ್ಯಂಡ್ ತುಂಬ ಖುಷಿ ಕೂಡ ಆಗುತ್ತೆ. ಆ್ಯಂಡ್ ನಾವು ಸಖತ್ ಎಂಜಾಯ್ ಮಾಡಿದ್ವಿ. ಆ್ಯಂಡ್ ನಾವು ಎಂಜಾಯ್ ಮಾಡಿದ ಆಟ ಜಾಸ್ತಿ ಯಾವುದು ಅಂತಂದರೆ ಲಗೋರಿ. ಲಗೋರಿನ ಮಾತ್ರ ಆಲ್ಮೋಸ್ಟ್ ಒಂದು 2 ಟು 3 ಅವರ್ಸ್ ಲಗೋರಿನೇ ಆಡಿದ್ದೀವಿ. ಚೌಕಬಾರ, ಅಳಗುಳಿ ಮನೆ ಅದೆಲ್ಲ ಆಡಿದ್ದು ಕಡಿಮೆ. ಸೊ ಚೆನ್ನಾಗಿ ಲಗೋರಿನ ಎಂಜಾಯ್ ಮಾಡಿದ್ವಿ. ಚಿನ್ನಿದಾಂಡು ನನಗೆ ಆಡೋಕ್ಕೆ ಬರಲ್ಲ, ಬೇರೆ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ಆ್ಯಂಡ್ ದೊಡ್ಡವರು ಕೂಡ ಬಂದು ಎಂಗೇಜ್ ಆಗಬೇಕು ಅಂತ ಹೇಳಿದ್ವಿ. ಏಜ್ ಲಿಮಿಟ್ ಏನೂ ಮಾಡಿರಲಿಲ್ಲ ನಾವು. ಇಲ್ಲ ಇದು ಚಿಕ್ಕ ಮಕ್ಳಿಗೆ ಮಾತ್ರ, 10th standard ಮಕ್ಳಿಗೆ ಮಾತ್ರ ಅಂತ ಏನೂ ಏಜ್ ಲಿಮಿಟ್ ಮಾಡಿರಲಿಲ್ಲ. ಬಟ್ ರೀಸನ್ 10thನವರು ಬರಲಿ ಅಂತ ಅಂದ್ಬಿಟ್ಟು, because ಒಂದು 15 ಮೆಂಬರ್ಸ್ ಇದ್ದಾರೆ 10th ಓದ್ತಿರೋರು. Always busy, tuition, school, projects, homeworks, test ಅಂತ ಅಂದ್ಬಿಟ್ಟು ಬ್ಯುಸಿ ಇರ್ತಾರೆ ಅಂದ್ಬಿಟ್ಟು ಸಂಡೇ ಪ್ಲ್ಯಾನ್ ಮಾಡ್ಕೊಂಡ್ವಿ, ಅವರು ಬಂದರು. ಆ್ಯಂಡ್ ವರ್ಕಿಂಗಲ್ಲಿರೋರು ಬಂದು ಸುಮಾರು ಜನ ಜಾಯ್ನ್ ಆದರು. ಆ್ಯಂಡ್ ನನಗೆ ಅಳಗುಳಿ ಮನೆ ಆಡೋಕ್ಕೆ ಬರ್ತಾ ಇರಲಿಲ್ಲ. ಸೊ ಒಬ್ಬರು ಗೊತ್ತಿರೋರು ಹೆಲ್ಪ್ ತೊಗೊಂಡು ಆಟ ಆಡಿದ್ವಿ. ಆ್ಯಂಡ್ ಕಲಿತೆ. Not completely 100% ಆಡೋಕ್ಕೆ ಬರಲ್ಲ, ಒಂದು 40 to 45% ಆಡ್ಬೋದು. ಸೊ ನೀವು ನಿಮ್ಮ ಫ್ಯಾಮಿಲಿ ಅಥವಾ ಫ್ರೆಂಡ್ಸ್ನ ಜಾಯಿನ್ ಮಾಡಿಕೊಂಡು ಒಂದು ಟೀಮ್ ಮಾಡಿಕೊಂಡು ಒಂದು ದಿವಸ ಯಾವ್ದಾದ್ರು ಒಂದು ದಿವಸ ಪ್ಲ್ಯಾನ್ ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ ನಮಗೆ ಪಗಡೆ ಸಿಕ್ಕಲ್ಲ, ಅದು ಬೋರ್ಡ್ ಸಿಕ್ಕಲ್ಲ ಅಂದ್ಕೊಂಡಿದ್ವಿ. ಬಟ್ ಲಾಸ್ಟ್ ಮಿನಿಟಲ್ಲಿ ಯಾವುದೋ ಮನೇಲಿ ಇತ್ತಂತೆ. ಅವರು ಗೇಮ್ ಆಡೋಕ್ಕೆ ಬಂದವರು ನಮ್ಮ ಮನೇಲಿದೆ ಪಗಡೆ, ನಾನು ತಂದು ಕೊಡ್ತೀನಿ ಅಂತ ಅಂದ್ಬಿಟ್ಟು ಅವ್ರು ಬಂದರು. So very happy for them also, and thank you for joining. ಯಾರೆಲ್ಲ ಜಾಯ್ನ್ ಆಗಿ ಚೆನ್ನಾಗಿ ಎಂಜಾಯ್ ಮಾಡಿದ್ರಿ ಅವರೆಲ್ಲರಿಗೂ thanks. And ಎಲ್ಲರೂ ಮನೆಗೆ ಹೋಗುವಾಗ ನಮ್ಮ ಸಂಡೇ ಇವತ್ತು ಫುಲ್ಲು ಲೇಸಿಯಾಗಿತ್ತು, ಬಟ್ ಇಲ್ಲಿ ಬಂದು ಜಾಯ್ನ್ ಆಗಿದ್ದರಿಂದ ಒಂದು ಖುಷಿ ಸಿಕ್ತು ಅಂತಂದರು. ಆ್ಯಂಡ್ ಲಾಸ್ಟ್ ಮೂಮೆಂಟಲ್ಲಿ ಮಕ್ಕಳು ಮ್ಯೂಸಿಕಲ್ ಚೇರ್ ಬೇಕು ಅಂದಿದ್ದಕ್ಕೆ ಅದನ್ನು ಕೂಡ ಅರೇಂಜ್ ಮಾಡಿದ್ವಿ. ಆ್ಯಂಡ್ ಸುಮಾರು ಜನ ಮಕ್ಕಳಿದ್ದಿದ್ದರಿಂದ ಖಾಲಿ ಕೈಲಿ ಕಳಿಸಿದ್ರೆ ಬೇಜಾರು ಮಾಡ್ಕೊತಾರೆ ಅಂತ ಕಡಲೆಪುರಿಗೇನೋ ಒಗ್ಗರಣೆ ಥರ ತೊಗೊಂಡು ಬಂದಿದ್ರು, ಅದನ್ನು ಕೂಡ ಡಿಸ್ಟ್ರಿಬ್ಯೂಟ್ ಮಾಡಿದ್ವಿ. Do subscribe my channel. See in the next vlog.